ಜ್ಯೋತಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಯಾವ ರೀತಿ ಅರಿಶಿನ ಹಾಲು ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಇಂಚಷ್ಟು ಶುಂಠಿ ಎತ್ಕೊಳ್ಳಿ, ನಾಲ್ಕರಿಂದ ಐದು ಪೀಸಷ್ಟು ಚಕ್ಕೆ ಎತ್ಕೊಳ್ಳಿ, ಒಂದು ಸ್ಪೂನಷ್ಟು ಕಾಳು ಮೆಣಸು ಎತ್ಕೊಳ್ಳಿ, ಕಾಳು ಮೆಣಸು ಜಜ್ಜಿಟ್ಕೊಳ್ಳಿ. ಹಾಗೆ ಅರ್ಧ ಸ್ಪೂನಷ್ಟು ಅರಿಶಿನ ಎತ್ಕೊಳ್ಳಿ, ಅರ್ಧ ಸ್ಪೂನಷ್ಟು ಶುಗರ್ ಎತ್ಕೊಳ್ಳಿ. ಶುಗರ್ ವಿಡಿಯೋದಲ್ಲಿ ಕಟ್ಟಾಗಿದೆ. ಹಾಗೆ ಒಂದು ಮುಕ್ಕಾಲು ಲೋಟ ಅಷ್ಟು ಹಾಲು ಎತ್ಕೊಳ್ಳಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಆಗಲೇ ಎತ್ತಿಟ್ಕೊಂಡಿರೋ ಹಾಲು ಹಾಕ್ಕೊಳ್ಳಿ. ಹಾಗೆ ಜೊತೆಗೆ ಅರಿಶಿನ ಹಾಕ್ಕೊಳ್ಳಿ ಅರ್ಧ ಸ್ಪೂನಷ್ಟು. ಅರಿಶಿನ ಹಾಕಿದ ನಂತರ ಜಜ್ಜಿಟ್ಕೊಂಡಿರೋ ಶುಂಠಿ ಹಾಕ್ಕೊಳ್ಳಿ, ನಾಲ್ಕರಿಂದ ಐದು ಚಕ್ಕೆ ಹಾಕ್ಕೊಳ್ಳಿ. ಹಾಗೆ ಜಜ್ಕೊಂಡಿರೋ ಮೆಣಸು ಕಾಳು ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡಿ. ಕೊನೆಯದಾಗಿ ಶುಗರ್ ಆ್ಯಡ್ ಮಾಡ್ಕೊಳ್ಳಿ, ಒಂದು ಸ್ಪೂನಷ್ಟು ಶುಗರು. ನಿಧಾನವಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಾಯಬೇಕು. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಮನೆಯಲ್ಲಿ ಮಕ್ಕಳಿಗೆ ಕೆಮ್ಮು ನೆಗಡಿ ಬಂದಾಗ ಈ ರೀತಿ ಅರಿಶಿನ ಹಾಲು ಮಾಡ್ಕೊಳ್ಳಿ, ತುಂಬ ಯೂಸ್ಫುಲ್ ಆಗಿರುತ್ತೆ, ಬೇಗನೆ ವಾಸಿ ಆಗುತ್ತೆ. ನೋಡಿ, ಅರಿಶಿನ ಹಾಲು ರೆಡಿ ಆಗಿದೆ. Thank you.